ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಶ್ರವಣ್ ಹಾಗೆ ಅಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಕೂಡ ಅವ್ರ ಸುತ್ತಮುತ್ತನೇ ಕೂತ್ಕೊಂಡಿರ್ತಾರೆ. ಈ ಕಡೆ ಶ್ರವಣ್ ಮಾತ್ರ, ನೋಡ್ದಿ ಅಮ್ಮ, ಇಷ್ಟು ವರ್ಷ ಆದ ನಂತರ ಶಾರದಾ ನನ್ನನ್ನು ಹುಡ್ಕೊಂಡು ನಮ್ಮ ಮನೆ ಬಾಗಿಲಿಗೆನೆ ಬಂದಿದ್ದಾಳೆ. ಆದರೆ ಅವಳು ಒಳಗಡೆ ಬಾರ್ದೇನೆ ಬಂದಿದ್ದೀನಿ ಅನ್ನೋದಕ್ಕೆ ಒಂದು ಸುಳಿವನ್ನು ಬಿಟ್ಟು ಹೋಗಿದ್ದಾಳೆ. ಅಲ್ಲಮ್ಮ, ನನ್ನನ್ನು ಮಾತಾಡಿಸದೇ ಇರುವಷ್ಟು ದೊಡ್ಡ ತಪ್ಪು ನಾನು ಏನಮ್ಮ ಮಾಡಿದ್ದೀನಿ? ಶಾರದಾ ಯಾಕಮ್ಮ ಇಷ್ಟು ಕೋಪನ ನನ್ನ ಮೇಲೆ ತೋರಿಸ್ತಾ ಇದ್ದಾಳೆ? ನನಗಂತೂ ಇಷ್ಟು ವರ್ಷ ಅವಳನ್ನ ಬಿಟ್ಟು ಹೇಗೆ ಬದುಕಿದ್ದೀನಿ ಅಂತಲೇ ಗೊತ್ತಿಲ್ಲ. ಇನ್ನಾದ್ರೂ ಕೂಡ ಅವಳ ಜೊತೆಗೇನೆ ಕಾಲ ಕಳೆಯೋಣ ಅನ್ಕೊಂಡಿದ್ರೆ ಆ ದೇವರು ಅದಕ್ಕೂ ಕೂಡ ನನಗಿವಾಗ ದಾರಿ ಮಾಡಿ ಕೊಡ್ತಾನೆ ಇಲ್ವಲ್ಲಮ್ಮ, ಅಷ್ಟು ದೊಡ್ಡ ಪಾಪಿನ ನಾನು ಅಂತ ಈ ಕಡೆ ಹಾಗೆ ಶ್ರವಣ್ ಜೋರಾಗಿ ಹತ್ಕೊಂಡು ಕಣ್ಣೀರು ಹಾಕ್ತಾ ಇರ್ಬೇಕಾದ್ರೆ, ಬಾವ ಅಳ್ಬೇಡಿ ನೀವು. ಅಲ್ಲ ಬಾವ, ಈ ಕಾಯಿನ್ ಏನೋ ಬಿದ್ದೋಗಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವಾಗ ನೀವು ಶಾರದಾ ಇಲ್ಲಿಗೆ ಬಂದಿದ್ದಾರೆ ಅನ್ನೋದು ಎಷ್ಟು ಸರಿ? ಇಂಥ ಕಾಯಿನು ಸುಮಾರಷ್ಟು ಜನರ ಹತ್ರನೂ ಕೂಡ ಇರ್ಬೋದಲ್ವಾ? ಈ ಕಾಯಿನನ್ನೇ ಇಟ್ಕೊಂಡು ಶಾರದಾ ಬಂದಿದ್ದಾಳ ಅಂತ ಹೇಳೋದ್ರಲ್ಲಿ ಏನರ್ಥ ಇದೆ ಅಂತ ಈ ಕಡೆ ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ದೇವಯಾನಿ, ನೀನು ತಪ್ಪು ಹೇಳ್ತಾ ಇದೀಯಾ ನೋಡು, ಈ ಕಾಯಿನು ಪ್ರಪಂಚದಲ್ಲಿ ಸುಮಾರಷ್ಟು ಜನರ ಹತ್ರ ಇರ್ಬೋದು, ಆದರೆ ಈ ಕಾಯಿನನ್ನು ಮುಟ್ಟದವಾಗ ನನಗೆ ಶಾರದನ್ ಮುಟ್ಟಿರೋ ಥರನೇ ಸ್ಪರ್ಶ ಜ್ಞಾನ ಆಗ್ತಾ ಇದೆ. ಹಾಗಾಗಿ ನಾನು ಖಂಡಿತವಾಗಿ ಹೇಳ್ತೀನಿ, ಈ ಕಾಯಿನು ನಾನು ಶಾರದಾಗೇನೆ ಕೊಟ್ಟಿರುವ ಕಾಯಿನ್ ಇದು, ಅವಳು ಇವತ್ತು ಇಲ್ಲಿಗೆ ಬಂದಿದ್ದಾಳೆ ಅಂತ ಈ ಕಡೆ ಶ್ರವಣ್ ಹಾಗೆ ಕಣ್ಣೀರು ಹಾಕೊಂಡು, ಅಮ್ಮ ಶಾರದಾ ಬಂದಿದ್ದಾಳಮ್ಮ, ನನ್ನ ಮಾತನ್ನ ನೀನಾದ್ರೂ ಕೂಡ ನಂಬ್ತೀಯಲ್ವಾ ಅಂತ ಈ ಕಡೆ ಶ್ರವಣ್ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ, ಆಗ ಅಜ್ಜಿ ಮಾತ್ರ, ನಂಬ್ತೀನಿ ಕಣೋ ಶ್ರವಣ, ಯಾರು ನಿನ್ನನ್ನು ನಂಬಿಲ್ಲ ಅಂತಂದ್ರೂ ಕೂಡ ನಾನು ನಿನ್ನನ್ನು ನಂಬೇ ನಂಬ್ತೀನಿ ನೋಡು, ಮನೆ ತನಕ ಬಂದಿದ್ದಾಳಂತಂದ್ರೆ ಅವಳು ಸದ್ಯದಲ್ಲೇನೆ ಮತ್ತೆ ಮನೆ ಒಳಗಡೆ ಬರೋ ಕಾಲ ಹತ್ರದಲ್ಲೇನೆ ಇದೆ, ನೀನೇನನ್ನು ಕೂಡ ಯೋಚನೆ ಮಾಡಬೇಡ ಶ್ರವಣ ಅಂತ ಈ ಕಡೆ ಅಜ್ಜಿ ಶ್ರವಣ್ ಅವರನ್ನ ಸಮಾಧಾನ ಮಾಡ್ತಾರೆ. ಆಗ ಅಜ್ಜಿ ಕೂಡ ಶ್ರವಣ್ ಹತ್ರ ಬಂದ್ಕೊಂಡು, ಮಾವ ನೀವೇನನ್ನು ಕೂಡ ಯೋಚನೆ ಮಾಡ್ಕೋಬೇಡಿ ಮಾವ, ಸಮಾಧಾನ ಮಾಡ್ಕೊಳ್ಳಿ ನೋಡಿ, ಅತ್ತೆ ಎಲ್ಲಿದ್ರೂ ಕೂಡ ಅವರನ್ನ ಮತ್ತೆ ಹುಡುಕ್ಬಿಟ್ಟು ಮನೆ ಕರ್ಕೊಬರುವ ಜವಾಬ್ದಾರಿ ನಂದು, ಹಾಗಾಗಿ ನೀವು ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಆದಷ್ಟು ಬೇಗನೆ ಅತ್ತೆ ಮತ್ತೆ ನೀವು ಒಂದಾಗೋ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನು ಕೇಳಿಸ್ಕೊಂಡು ಈ ಕಡೆ ದೇವಯಾನಿ ಮತ್ತೆ ಅಶ್ವಿನಿ ಮಾತ್ರ ಇಬ್ರು ತುಂಬಾನೇ ಗಾಬರಿ ಬಿಟ್ಟು ಹಾಗೆ ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಈ ಕಡೆ ದೇವಯಾನಿ ಮಾತ್ರ ಅಶ್ವಿನಿಗೆ ಸನ್ನೆ ಮಾಡಿದ ತಕ್ಷಣ ಆಗ ಅಶ್ವಿನಿ ಶ್ರವಣ್ ಹತ್ರನೇ ಬಂದು ಕೂತ್ಕೊಂಡು, ಅಪ್ಪ ಸಮಾಧಾನ ಮಾಡ್ಕೊಳ್ಳಿ ಅಪ್ಪ, ಅಮ್ಮ ಬಿಟ್ಟು ಹೋಗಿರೋದಕ್ಕೆ ನಿಮ್ಮನ್ನ ನನಗಂತೂ ಎಷ್ಟು ಬೇಜಾರಾಗ್ತಿದೆ ಅಂತ ನನಗೆ ಚೆನ್ನಾಗಿಯೇ ಗೊತ್ತು ಅಪ್ಪ, ಅಮ್ಮ ಯಾವತ್ತು ಬರ್ತಾರಂತ ನಾನು ಕೂಡ ಕಾಯ್ಕೊಂಡಿದ್ದೀನಿ. ಅದು ಅಲ್ಲದೆ ಅಪ್ಪ, ನೀವು ಅಮ್ಮನಿಗೆ ಕೊಟ್ಟಿರುವ ಕಾಯಿನ್ ಅಂತಂದ್ರೆ ಪ್ಲೀಸ್ ಅಪ್ಪ, ಅದನ್ನ ನಾನು ಕೂಡ ಒಂದ್ಸರಿ ನೋಡ್ತೀನಪ್ಪ, ಇಲ್ಲಿ ಕೊಡಿ ಅಪ್ಪ ಅಂತ ಈ ಕಡೆ ಅಶ್ವಿನಿ ಹಾಗೆ ಶ್ರವಣ್ ಹತ್ರ ಆ ಕಾಯಿನನ್ನ ಕೇಳ್ತಿರ್ಬೇಕಾದ್ರೆ ಆಗ ಪಕ್ಕದಲ್ಲಿ ನಿಂತ್ಕೊಂಡಿರುವ ಭೂಮಿ ಕೈಗೆನೆ ಆ ಕಾಯಿನನ್ನ ಕೊಟ್ಟು ಬಿಡ್ತಾರೆ ಶ್ರವಣ್ ಅವರು. ಇದನ್ನು ನೋಡ್ಕೊಂಡು ಅಶ್ವಿನಿ ಮತ್ತೆ ದೇವಯಾನಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ನೋಡು ಭೂಮಿ, ಈ ಕಾಯಿನು ನಿನ್ನ ಹತ್ರನೇ ಇರಬೇಕು ಅಂತ ನನಗೆ ಯಾಕೋ ತುಂಬ ಬಲವಾಗಿಯೇ ಅನ್ನಿಸ್ತಾ ಇದೆ, ಹಾಗಾಗಿ ಈ ಕಾಯಿನನ್ನು ಭದ್ರವಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಳುವ ಜವಾಬ್ದಾರಿ ನಿಂದು ಅಂತ ಈ ಕಡೆ ಶ್ರವಣ ಭೂಮಿ ಕೈಗೆ ಆ ಕಾಯಿನನ್ನು ಇಟ್ಟು ಹೇಳ್ತಿರ್ಬೇಕಾದ್ರೆ ಅದನ್ನು ನೋಡ್ಕೊಂಡು ಮನೆಯವರೆಲ್ಲನೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಆಗ ಭೂಮಿ ಮಾತ್ರ, ದೊಡ್ಡ ಸಾಹೇಬ್ರೆ ನೀವು ಏನನ್ನು ಕೂಡ ಯೋಚನೆ ಮಾಡಬೇಡಿ, ಈ ಕಾಯಿನನ್ನ ಜೋಪಾನವಾಗಿ ಕಾಪಾಡೋ ಜವಾಬ್ದಾರಿ ನಂದು ಅಂತ ಈ ಕಡೆ ಭೂಮಿ ಹೇಳ್ಬಿಡ್ತಾಳೆ.
ಈತ ಮಾರನೇ ದಿನ ಬೆಳಿಗ್ಗೆನೆ ಹಾಗೆ ಅಜಿತ್ ಮಾತ್ರ ಸ್ಟೇಷನಿಗೆ ಹೋಗೋಕಂತ ರೆಡಿ ಆಗಿಬಿಡ್ತಾನೆ. ಆಗ ಶ್ರವಣ ಹತ್ರನೇ ಬಂದ್ಕೊಂಡು, ಮಾವ ನೋಡಿ, ಇವತ್ತಿಂದನೇ ನಾನು ಅತ್ತೆನ ಹುಡ್ಕೋಕೆ ಎಲ್ಲ ತಯಾರನ್ನು ಕೂಡ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಫಸ್ಟ್ ಕೆಲಸವಾಗಿ ನಾನಿವತ್ತು ಅತ್ತೆ ಫೋಟೋನ ಎಲ್ಲ ಕಡೆನೂ ಕೂಡ ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಎಲ್ಲ ಕಡೆನೂ ಕೂಡ ಅಂಟಿಸೋಕೆ ಫೋಟೋ ವ್ಯವಸ್ಥೆನ ಆಲ್ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಈ ಕಡೆ ಶ್ರವಣ್ಗೆ ಹೇಳಿಬಿಟ್ಟು ಅಜಿತ್ ಸ್ಟೇಷನಿಗೆ ಬಂದಿದ ತಕ್ಷಣ ಈ ಕಡೆ ಆಲ್ರೆಡಿ ಸದಾನಂದ್ ಅವರು ಎಲ್ಲ ಫೋಟೋನು ಹಾಗೆ ಪಾಂಪ್ಲೆಟನ್ನು ತೆಗೆದು ಅಜಿತ್ ಕೊಟ್ಟಿದ್ದ ತಕ್ಷಣ ಅದನ್ನು ನೋಡಿಕೊಂಡು ಅಜಿತ್ ಮಾತ್ರ ವೆರಿ ಗುಡ್, ಆದಷ್ಟು ಬೇಗನೆ ಈ ಪಾಂಪ್ಲೆಟನ್ನು ಎಲ್ಲ ಕಡೆಗೂ ನಾವು ಗೋಡೆಗೆ ಎಲ್ಲೆಲ್ಲಿ ಪ್ಲೇಸೆಲ್ಲ ಇರುತ್ತೋ ಎಲ್ಲ ಕಡೆನೂ ಕೂಡ ಅಂಟಿಸ್ಬೇಕು, ಯಾರಾದ್ರೂ ಒಬ್ಬರು ನಮ್ಮ ಅತ್ತೆನ ನೋಡಿದವರು ಫೋನ್ ಮಾಡೇ ಮಾಡ್ತಾರೆ ನೋಡೋಣ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ ಆಗ ಫೋಟೋನ ತಗೊಬಂದು ಸ್ಟೇಷನ್ ಹೊರಗಡೆ ಒಂದು ಅಂಟಿಸ್ಬಿಡ್ತಾರೆ ಪಾಂಪ್ಲೆಟ್ ಅಂತ. ಅದನ್ನ ನೋಡಿಕೊಂಡು ಈ ಕಡೆ ಅಲ್ಲೇನೆ ಕೆಲಸ ಮಾಡ್ತಿರುವ ಲಕ್ಷ್ಮಕ್ಕ ಮಾತ್ರ ಆ ಫೋಟೋನ ನೋಡಿಕೊಂಡು ತುಂಬಾನೇ ಶಾಕ್ ಆಗಿಬಿಡ್ತಾರೆ. ಅಲ್ಲ, ಸಾಹೇಬ್ರು ಸ್ಟೇಷನ್ ಮುಂದೆನೆ ಇದನ್ನ ಯಾಕೆ ಅಂಟಿಸ್ಬಿಟ್ಟಿದ್ದಾರೆ, ಇವರು ನಮ್ಮನೇಲಿ ಇದ್ದಿದ್ದು ಕವಿತಮ್ಮ ಅಲ್ವಾ, ಇವರು ಮಿಸ್ಸಿಂಗ್ ಅಂತ ಹಾಕಿದಾರಲ್ವಾ, ಈವಾಗ್ಲೇ ಹೋಗ್ಬಿಟ್ಟು ಸಾಹೇಬ್ರ ಹತ್ರ ಇದನ್ನ ಹೇಳಬೇಕು ಅಂತ ಈ ಕಡೆ ಲಕ್ಷ್ಮಕ್ಕ ಹಾಗೆ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.